ಎಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ಇಂದಿನ ಈ ಲೈವ್ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಅನುದಾನಿತ ಕಾಲೇಜಿನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ನೇಮಕಾತಿ ನಡೀತಿರ್ತಕ್ಕಂಥದ್ದು. ಅದರ ರಿಲೇಟೆಡ್ ಆಗಿ ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂಥೇಳಿ ಇಂದಿನ ಈ ವಿಡಿಯೋದಲ್ಲಿ ಲೈವ್ ಬಂದಿದ್ದೀನಿ. ಸೊ ಅತಿ ಮುಖ್ಯವಾಗಿ ನೋಡಿ, ಇಲ್ಲಿ ಬ್ಯಾಕ್ಲಾಗ್ ಪೋಸ್ಟ್ ಅಂತ ಹೇಳಿದರೆ SC ಮತ್ತು ST ಜನಾಂಗದವರಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಪೋಸ್ಟ್ಗಳು ಇವು. SC ಮತ್ತು ST ಜನಾಂಗದವರಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಪೋಸ್ಟ್ಗಳು. ಸೊ ಈಗ JSS ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಸುಮಾರು ಎಷ್ಟು ಹುದ್ದೆಗಳು ಖಾಲಿದಾವೆ ಅಂತ ಹೇಳಿದರೆ, ಎರಡು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು JSS ಶಿಕ್ಷಣ ಮಹಾವಿದ್ಯಾಲಯ. ನೋಡಿ ಇಲ್ಲಿ JSS ಶಿಕ್ಷಣ ಮಹಾವಿದ್ಯಾಲಯ, JSS ಕಲಾ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯ ಗೋಕಾಕ್, ಇದು ಬೆಳಗಾವಿ ಜಿಲ್ಲೆ ಅಲ್ಲಿ ಕಂಡುಬರ್ತಕ್ಕಂಥದ್ದು ಒಂದು ಶೈಕ್ಷಣಿಕ ಸಂಸ್ಥೆ. ಸೊ ಇಲ್ಲಿ ಸಮಾಜಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಇದು ಪರಿಶಿಷ್ಟ ಜಾತಿಯವರಿಗಿರ್ತಕ್ಕಂಥ ಪೋಸ್ಟು. ಕನಿಷ್ಠ ವಯೋಮಿತಿ 18ರಿಂದ 45, ಪೋಸ್ಟ್ಗಳ ಸಂಖ್ಯೆ 1. ಸೊ ಅದೇ ರೀತಿ ಇದಕ್ಕೆ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು MA ಆಗಿರಬೇಕು, ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿರಬೇಕು. ಸೊ ನಂತರ ದ್ವಿತೀಯ ದರ್ಜೆ ಸಹಾಯಕ ಪೋಸ್ಟ್ಗೆ ಪರಿಶಿಷ್ಟ ಪಂಗಡದವರಿಗೆ 18ರಿಂದ 45 ವರ್ಷ, PUC Tally ಮುಗ್ದಿರಬೇಕು ಸ್ನೇಹಿತರೆ, PUC with Tally. So ಬೋಧಕೇತರ ಹುದ್ದೆಗೆ 1000 ರೂಗಳ DD ಇರ್ತದೆ. ಸೊ ಬೋಧಕೇತರ ಹುದ್ದೆಗೆ 1000 ರೂಪಾಯಿ DD ಇರ್ತದೆ. ಬೋಧಕ ಹುದ್ದೆಗೆ 2000 ರೂಪಾಯಿ DD ಇರ್ತದೆ. ಕೊನೆಯ ದಿನಾಂಕ 2/4/25. ಸೊ ಇಷ್ಟು ತಮ್ಮೆಲ್ಲರಿಗೂ ಗೊತ್ತಿರಬೇಕಂತ ಇನ್ಫಾರ್ಮೇಷನು. ಸೊ ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕಪ್ಪ DD, ಯಾವ ಅಡ್ರೆಸ್ಸಿಗೆ ತೆಗಿಸ್ಬೇಕಂದ್ರೆ ಈ ಅಡ್ರೆಸ್ಸಿಗೆ DD ತೆಗಿಸ್ಬೇಕಾಗಿರ್ತಕ್ಕಂಥದ್ದು. ಯಾವ ಅಡ್ರೆಸ್ಸಿಗೆ ಅಂದರೆ ಇಲ್ಲಿ VV Kadakol ಚೇರ್ಮನರು, ಆಡಳಿತ ಮಂಡಳಿ, ಗೋಕಾಕ ಶಿಕ್ಷಣ ಸಂಸ್ಥೆ, ಇವರ ಒಂದು ಅಡ್ರೆಸ್ಸಿಗೆ ತಾವುಗಳು ಏನು ಮಾಡ್ಬೇಕಪ್ಪ ಅಂಥೇಳಿದರೆ DD ಏನೋ ತೆಗೆಸ್ಬೇಕಾಗಿರ್ತಕ್ಕಂಥದ್ದು. ನಂತರ ಬಂದ್ಬಿಟ್ಟು ಸ್ನೇಹಿತರೆ, ತಾವುಗಳು ಅತಿ ಮುಖ್ಯವಾಗಿ ಏನು ಮಾಡ್ಬೇಕಪ್ಪ ಅಂಥೇಳಿದರೆ ಒಂದು ಸೆಟ್ಟನ್ನು ಆ ಕಾಲೇಜು ಶಿಕ್ಷಣ ಮಂಡಳಿಗೆ ಕಳಿಸ್ಬೇಕು. ಇನ್ನೊಂದು ಸೆಟ್ಟನ್ನು ಇಲ್ಲಿ ನೋಡಿ, ಇಲ್ಲಿ ಮಾನ್ಯ ಪ್ರಾದೇಶಿಕ ಜಂಟಿ ನಿರ್ದೇಶಕರು, ಕಾಲೇಜು ಶಿಕ್ಷಣ ಧಾರವಾಡ, ಇಲ್ಲಿಗೊಂದು ಕಳಿಸ್ಬೇಕು. ಸೊ ಎರಡು ಎರಡು ಸೆಟ್ ಕಳಿಸ್ಬೇಕಾಗಿರ್ತಕ್ಕಂಥದ್ದು, ಒಂದು ಕಾಲೇಜಿಗೆ, ಮತ್ತೊಂದು ನಿಮ್ಮ ಯಾವುದಪ್ಪ ಅಂತೇಳಿದರೆ ನೀವು ಎಲ್ಲಿ ಅಪ್ಲೈ ಮಾಡ್ತಿದ್ರಲ್ಲ ಈ JSS ಶಿಕ್ಷಣ ಮಹಾವಿದ್ಯಾಲಯ, ಇವರ ಅಡ್ರೆಸ್ಸಿಗೆ, VV Kadakol chairman ಇವರ ಅಡ್ರೆಸ್ಸಿಗೆ ತಾವುಗಳು ಕಳಿಸ್ಬೇಕಾಗಿರ್ತಕ್ಕಂಥದ್ದು. ಇದು ಬ್ಯಾಕ್ಲಾಗ್ ಪೋಸ್ಟ್ಗಳು. ಸೊ 7ನೇ ವೇತನ ಏನಿರುತ್ತಲ್ಲ, ಆ ವೇತನದ ಪ್ರಕಾರವೇ ತಮ್ಮೆಲ್ಲರಿಗೂ ವೇತನ ಬಸ್ಸಿಗೆ ದೊರೀತಕ್ಕಂಥದ್ದು ಸ್ನೇಹಿತರೆ. ಸೊ ಇದೆಲ್ಲರಿಗೂ ಆಲ್ಮೋಸ್ಟ್ SC STದವ್ರಿಗೆ ಅಷ್ಟೇ ಬರುತ್ತೆ, ಎಲ್ಲರಿಗೂ ಬರೋದಿಲ್ಲ. SC ST ಜನಾಂಗದವ್ರಿಗೆ ಅಷ್ಟೇ ಇದು ಸೀಮಿತವಾಗಿರ್ತಕ್ಕಂಥ ಹುದ್ದೆಗಳು. SC ST ಜನಾಂಗದವರಿಗೆ, SC ಅಥವಾ ST ಜನಾಂಗದವರಿಗೆ ಮಾತ್ರ ಇದು ಸೀಮಿತ ಆಗಿರ್ತಕ್ಕಂಥ ಪೋಸ್ಟ್ಗಳು ಸ್ನೇಹಿತರೆ.
ಇದು ಎಲ್ಲ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಅದೇ ನೀವು ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಮುಗಿದಿರುತ್ತಲ್ಲ, ಅವೇ ಡಾಕ್ಯುಮೆಂಟ್ಸ್ ಬೇಕಾಗಿರ್ತಕ್ಕಂಥದ್ದು. ಅದು ಬಿಟ್ಟರೆ ಮತ್ತೆ ಯಾವುದೂ ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ. ಸೊ ನೋಡಿ, ಇಲ್ಲಿ ಪೂರ ಸಂಪೂರ್ಣವಾಗಿದೆ. ಆಲ್ಮೋಸ್ಟಲ್ಲೂ ತಮ್ಮೆಲ್ಲರಿಗೂ ಕ್ಲೀನಾಗಿ ಗೊತ್ತಾಗಲಿ ಅಂಥೇಳಿ ಮತ್ತೊಮ್ಮೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟಲ್ಲಿ ಇದು SC ಮತ್ತು ST ಜನಾಂಗದವ್ರಿಗೆ ಅಷ್ಟೇ ಇದು ರಿಲೇಟೆಡ್. SC, ST, SC STದವರಷ್ಟೇ apply ಮಾಡಬೇಕಾಗಿರ್ತಕ್ಕಂಥದ್ದು. Backlog post age 45 ಅಂತ ಹೇಳಿದೆ, 45, 18ರಿಂದ 45. ಪ್ರಿಫರೆನ್ಸ್ ಕೊಡೋದು ಮಾತ್ರ 30ರಿಂದ ಮೇಲ್ಪಟ್ಟವ್ರಿಗೆ ಮಾತ್ರ ಫಸ್ಟ್ ಪ್ರಿಫರೆನ್ಸ್ ಇರ್ತದೆ. ಫಸ್ಟ್ ಪ್ರಿಫರೆನ್ಸ್ ಇದರಲ್ಲಿ ಯಾರೂ ದೊರೀಲಿಲ್ಲಪ್ಪ ಅಂತೇಳಿದರೆ 18ರಿಂದ 29ವರೆಗೆ ಕೊಡ್ತಾರೆ. ಸೊ ಇದಿಷ್ಟು ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ ಸರ್. ನಂತರ ಬಂದುಬಿಟ್ಟು ಇದು ಬ್ಯಾಕ್ಲಾಗ್ ಪೋಸ್ಟ್ಗಳಿದಾವಲ್ಲ, ಇವುಗಳಿಗೆ ಆಲ್ಮೋಸ್ಟಲ್ಲೂ ಏನಪ್ಪ ಅಂತೇಳಿದರೆ ಹಳೆಯ ವೇತನ ಏನಿರುತ್ತಲ್ಲ, ಅದರ ಜೊತೆ ಇವಾಗ ಏಳನೇ ವೇತನ ಏನಿದೆಯಲ್ಲ, ಅದು ಕೂಡ ದೊರೀತಕ್ಕಂಥದ್ದು. ನಂತರ ಇದಕ್ಕೆ ಮೋಸ್ಟ್ಲಿ ಪಿಂಚಣಿ ಸೌಲಭ್ಯ ಏನಾದರೂ, ಓಲ್ಡ್ ಪೆನ್ಷನ್, OPS ಏನಾದರೂ ಇರ್ಬೋದೇನೋ ಗೊತ್ತಿಲ್ಲ. OPS ಬಂದು ಕೊಟ್ಟರು ಕೊಡ್ಬೋದು ಈ ಹುದ್ದೆಗಳಿಗೆ, ಬ್ಯಾಕ್ಲಾಗ್ ಹುದ್ದೆಗಳಿಗೆ. ಯಾಕಂದರೆ ಇವು ಹಿಂದೆಯೇ ತುಂಬ ಹಳೆಯ ಪೋಸ್ಟ್ಗಳಲ್ವ. ಸೊ ಹಾಗಾಗಿ OPS ಸಿಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಿದಾಗಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನಂತರ ಬಂದುಬಿಟ್ಟು ಈ ಬ್ಯಾಕ್ಲಾಗ್ ರಿಕ್ರೂಟ್ಮೆಂಟ್ ಯಾವ ಥರ ನಡೀತದೆ ಅಂತ ತಮ್ಮೆಲ್ಲರಿಗೂ ಗೊತ್ತು ತಿಳಿಸ್ಕೊಟ್ಟಿದ್ದೀನಿ ಈ ಹಿಂದಿನ ವೀಡಿಯೋದಲ್ಲಿ. ಬ್ಯಾಕ್ಲಾಗ್ ರಿಕ್ರೂಟ್ಮೆಂಟ್ ಆಗ್ತವೆ. ಸೊ ಅದಕ್ಕೆ ರಿಲೇಟೆಡ್ ಏನೇನು ಪ್ರೊಸೀಜರ್ ಇರ್ತದೆ, ಅದಕ್ಕೆ ನಿಮ್ಮ ಅಂಕಗಳು ಯಾವ ರೀತಿ ತೆಗಿಬೇಕು, ಸೊ ಇವೆಲ್ಲ ನಾನು ತಮ್ಮೆಲ್ಲರಿಗೂ ನಾನು ತಿಳಿಸ್ಕೊಟ್ಟಿದ್ದೀನಿ ಆಲ್ಮೋಸ್ಟ್ ಅಂತ ಭಾವಿಸ್ತೀನಿ. ಸೊ ನಂತರದಲ್ಲಿ ಸ್ನೇಹಿತರೆ, ಅತಿ ಮುಖ್ಯವಾಗಿ ಒಂದು ಸೆಕೆಂಡ್ ಸ್ನೇಹಿತರೆ, ಮೆಸೇಜ್ಗಳು DND ಮಾಡೋಣ. DND mode, okay, DND mode. So okay, fine. ಇದು ಬ್ಯಾಕ್ಲಾಗ್ ಪೋಸ್ಟ್ಗಳಿಗೆ ರಿಲೇಟೆಡ್ ಇನ್ಫಾರ್ಮೇಷನ್ ಆಯಿತು. ತಮ್ಮೆಲ್ಲರಿಗೂ ಆಲ್ಮೋಸ್ಟ್ ಅಲ್ ಏನಾಗ್ಯದಪ್ಪ ಅಂದರೆ ಇನ್ಫಾರ್ಮೇಷನ್ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ದಿನದಲ್ಲಿ ಸ್ನೇಹಿತರೆ, ಹೆಚ್ಚಿನದಾಗಿ ಅನುದಾನಿತ ಶಾಲೆಗಳಿಗೆ ರಿಲೇಟೆಡ್ ಆಗಿ ಯಾವುದೇ ಒಂದು ನೋಟಿಫಿಕೇಷನ್ ಆದ್ರೂ, ಅನುದಾನಿತ ಶಾಲೆಗಳಲ್ಲಿ, ಅನುದಾನಿತ ಶಾಲೆ, ಶಾಲಾ ಕಾಲೇಜುಗಳಿಗೆ ಸಂಬಂಧಿಸಿದಂತೆ ಯಾವುದೇ ನೋಟಿಫಿಕೇಷನ್ ಇದ್ರೂ ನಾನು ನನ್ನ youtube channel ಆಗಿರ್ತಕ್ಕಂಥ First KPSCಲಿ ನಾನು ತಮ್ಮೆಲ್ಲರಿಗೂ ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ. ಈಗ ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೊಂದು 2 ತಿಂಗಳಲ್ಲಿ, ಅಂದರೆ ಇದು ಒಳ ಮೀಸಲಾತಿಯ ಒಂದು ಸಾಧಕ ಬಾಧಕಗಳು ಏನು ಚರ್ಚೆ ಆದ ನಂತರ ಸಂಪೂರ್ಣವಾಗಿ ಅದು ಜಾರಿಗೆ ಬರೋದು, ಅದು ಏನದು ಕ್ಲಾರಿಫೈನ್ ಆದ ನಂತರ ಸಾಕಷ್ಟು ಹುದ್ದೆಗಳು ನೇಮಕಾತಿ ಆಗಲಿವೆ. ಅದೇ ರೀತಿ ಅನುದಾನಿತ ಶಾಲೆಗಳಲ್ಲಿ ಎಷ್ಟು ಹುದ್ದೆಗಳಪ್ಪ ಅಂದರೆ 5500 ಬೋಧಕ ಹುದ್ದೆಗಳಿಗೆ ಏನಪ್ಪ ಅಂದರೆ ಹೈಸ್ಕೂಲ್ ಟೀಚರ್. ಸೊ ಇದು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಶೈಕ್ಷಣಿಕ ಸಂಸ್ಥೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ನಾನು ಮುಂದಿನ ದಿನಮಾನಗಳಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊತ ಹೋಗ್ತಾ ಇರ್ತೀನಿ.
youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ youtube channel ಇರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ವೀಡಿಯೋಗಳಿದ್ದಾವೆ ಅದರಲ್ಲಿ. ಸೊ ಬ್ಯಾಕ್ಲಾಗ್ ಪೋಸ್ಟ್ ಅಂದರೆ ಏನು, ನಂತರ ಬ್ಯಾಕ್ಲಾಗ್ ಪೋಸ್ಟಿಗೆ ಯಾವ ಥರ ಅರ್ಜಿಯನ್ನು ಹಾಕಬೇಕು, ಅನುದಾನಿತ ಶಾಲೆಗಳು ಅಂದರೆ ಏನು, ಅನುದಾನಿತ ಶಾಲೆ ಒಳಗಡೆ ಯಾವ್ಯಾವ ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು. ಏನಪ್ಪ ಅಂದರೆ ಗೋರ್ಮೆಂಟು ಇವಾಗ ನೋಡ್ರಿ, ಗೋರ್ಮೆಂಟಿಂದ ಏನು ಸ್ಯಾಲ್ರಿ ಇರುತ್ತಲ್ಲ, ಆ್ಯಸ್ it is salary ಕೂಡ ಇದಕ್ಕೆ ಬರ್ತಿರ್ತಕ್ಕಂಥದ್ದು. ಏನಾಗ್ತಿದೆ ಅಂದರೆ ಇಲ್ಲಿ ಕೆಲವೊಬ್ಬರು ಮಿಸ್ಗೈಡ್ ಏನು ಮಾಡ್ತಾರೆ, ದುಡ್ಡು ತಗೊಂತಾರೆ 30 ಲಕ್ಷ 40 ಲಕ್ಷ. ಸೊ ಅದು ಓಕೆ ಫೈನ್, ಅದೊಂದು ಭಾಗ ಆಗಿರಲಿ. ಆದರೆ ನಿಮ್ಮಲ್ಲಿ ಎಲ್ಲ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇದ್ದು ನೀವು ಶಿಕ್ಷಕ ಹುದ್ದೆ ಪಡೀಲೇಬೇಕಾದ್ರೆ ಕೆಲವೊಂದು ಶೈಕ್ಷಣಿಕ ಸಂಸ್ಥೆಗಳಲ್ಲಿ 1 ರೂಪಾಯಿ ಇಲ್ದಂಗೆ ನಿಮಗೆ ಫ್ರೀಯಾಗಿ ಜಾಬ್ ಕೊಡ್ತಕ್ಕಂಥ ಚಾನ್ಸಸ್ ಇದೆ. ಈ ಕಡೆ ಮಂಗಳೂರು, ದಕ್ಷಿಣ ಕನ್ನಡ, ಕಾರವಾರ, ಈ ಕಡೆ ಕರಾವಳಿ ಜಿಲ್ಲೆಗಳಿರ್ಬೋದು, ಮಲೆನಾಡು ಜಿಲ್ಲೆಗಳಲ್ಲಿ 1 ರೂಪಾಯಿ ದುಡ್ಡು ತೊಗೊಳ್ಳಲ್ಲ ಸ್ನೇಹಿತರೆ. ನಿಮ್ಮದು ಮೆರಿಟು, ನಿಮ್ಮದು ಕ್ವಾಲಿಫಿಕೇಷನ್ಸು, ನಿಮ್ಮದು ಸ್ಕಿಲ್ಸ್ ನೋಡ್ತಾರೆ. ನಿಮ್ಗೆ ಚೆನ್ನಾಗಿತ್ತಪ್ಪ ಅಂದರೆ ನಿಮಗೆ ಆಟೋಮೆಟಿಕಲಿ 1 ರೂಪಾಯಿ ಇಲ್ದಂಗೆ ನಿಮಗೆ ಜಾಬ್ ಸಿಗುತ್ತೆ ಅನುದಾನಿತ ಶಾಲೆಯಲ್ಲಿ. ಅನುದಾನಿತ ಶಾಲೆ ಅಂದರೆ ನೀವೇನು ಪ್ರೈವೇಟ್ ಶಾಲೆ ಅಂತ ತಿಳ್ಕೊಳ್ಬೇಡ್ರಿ. ಇವುಗಳು ಗೋರ್ಮೆಂಟಿನ ಏನು ಶಿಕ್ಷಕರು ಇದ್ದಾರಲ್ಲ, ಹೈಸ್ಕೂಲ್ ಟೀಚರು, ಅವ್ರು ಎಷ್ಟು ವೇತನ ಪಡಿತಾರೆ, ಇವಾಗ ಏನು ಪ್ರೆಸೆಂಟ್ 85,000 ಏನು ವೇತನ ಇದೆಯಲ್ಲ, ಅಷ್ಟೇ ವೇತನ ಕೂಡ ನೀವು ಕೂಡ ಪಡಿತೀರಾ. ಏನಪ್ಪ ಅಂದರೆ ಕೆಲವೊಂದು ಸೌಲಭ್ಯಗಳು ಇರೋದಿಲ್ಲ. ಅಂದರೆ ಅವು ಅದು ಏನಪ್ಪ ಅಂದರೆ ಇದು ಈ KGID ಮಾಡಿಸೋದು ಅವೆಲ್ಲ ಇರೋಂಗಿಲ್ಲ. ನೀವೆಲ್ಲ ಇನ್ಸೂರೆನ್ಸ್ ಮಾಡಿಸ್ಕೊಳ್ರಿ, ಬೇರೆ ಬೇರೆ ಸೇವಿಂಗ್ಸ್ ಪ್ಲ್ಯಾನ್ಸ್ಗಳು ಮಾಡ್ಕೊಳ್ರಿ, ಹೌದಾ? ನಂತರ ನಿಮಗೆ ರಿಟೈರ್ಡ್ ಆದಾಗ ನಿಮಗೂ ದುಡ್ಡು ಬರುತ್ತೆ. ಅವರಿಗೆ ಯಾವ ರೀತಿ ದುಡ್ಡು ಬರುತ್ತಲ್ಲ, ನಿಮಗೂ ಅದೇ ರೀತಿ ದುಡ್ಡು ಬರುತ್ತೆ, ಆಯಿತಾ? ಅನುದಾನಿತ ಶಾಲೆಯವರಿಗೂ ನಿಮಗೂ ದುಡ್ಡು ಬರುತ್ತೆ. ಸೇವಿಂಗ್ಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಒಂದು ಅವಕಾಶ ಇದು. 5500 ಎಲ್ಲೆಲ್ಲಿ ಇದ್ದಾವೆ ನಾನು ನಿಮ್ಮ ಮುಂದಿನ ಹಂತದಲ್ಲಿ ನನ್ನ youtube ಚಾನಲಲ್ಲಿ ನಿಮಗೆಲ್ಲರಿಗೂ ತಿಳಿಸ್ಕೊತ ಹೋಗ್ತಾ ಇರ್ತೀನಿ. ಸೊ ಸ್ನೇಹಿತರೆ, ಒಳ್ಳೆಯದಾಗಲಿ. Thanks.